ಕರ್ನಾಟಕ ಸರ್ಕಾರದ ವತಿಯಿಂದ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಈಗಾಗಲೇ ನಡೆಸಲು ತೀರ್ಮಾನಿಸಿರುವಂಥ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಬಗ್ಗೆ ನಮ್ಮ ಬಂಟ ಸಮಾಜದ ಕೆಲವೊಂದು ವಿಚಾರಗಳನ್ನು ಆಯೋಗಕ್ಕೂ ಮತ್ತು ಸರ್ಕಾರಕ್ಕೂ ತಿಳಿಸುವ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಇವತ್ತು ಕರೀತಾ ಇದ್ದೇವೆ. ವಿಶೇಷವಾಗಿ ಕಾಂತರಾಜ್ ವರದಿ, ಈ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಬಂಟ ಸಮಾಜ ಕೇವಲ ಮೂರು ಲಕ್ಷದ ಹದಿನೈದು ಸಾವಿರ ಎಂದು ಹೇಳಲ್ಪಟ್ಟಿದೆ. ಇದು ತಪ್ಪು. ಇದು ಯಾವ ರೀತಿಯಲ್ಲಿ ಅದನ್ನು ಸಮೀಕ್ಷೆ ನಡೆದಿದೆ ಎನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅದರ ವಿರುದ್ಧ ನಮ್ಮ ಆಕ್ಷೇಪ ಇದೆ. ಜೊತೆಯಾಗಿ ಈಗ ನಡೆಸಲ್ಪಡುವಂಥ ಏನು ಸಮೀಕ್ಷೆ ಇದೆ, ಈ ಸಮೀಕ್ಷೆಯಲ್ಲಿ ನಮ್ಮ ಬಂಟ ಸಮಾಜಕ್ಕೆ ದೊಡ್ಡ ಮಟ್ಟದ ಅನ್ಯಾಯ ಆಗ್ತಾ ಇದೆ. ಇದರ ಬಗ್ಗೆ ಈಗಾಗಲೇ ಬಹಳಷ್ಟು ವರ್ಷಗಳಿಂದ ನಮ್ಮ ಬಂಟರ ಯಾನೆ ನಾಡವರ ಮಾತೃ ಸಂಘ ಮಂಗಳೂರು ಇದರ ವತಿಯಿಂದ ನಮ್ಮ ಅಧ್ಯಕ್ಷರು ಅಜಿತ್ ಕುಮಾರ್ ರೈ ಮಾಲಾಡಿಯವರು ಬಹಳಷ್ಟು ದೊಡ್ಡ ಹೋರಾಟಗಳನ್ನು ತುಂಬ ಮಾಡಿದ್ದಾರೆ. ಯಾಕಂತ ಹೇಳಿದರೆ ಬಂಟರು ಮತ್ತು ನಾಡವರು, ಇದು ನಮ್ಮ ಸಂಘ ಸುಮಾರು ಸಾವಿರದ ಒಂಬೈನೂರ ಎಂಟರಲ್ಲಿ ಪ್ರಾರಂಭಗೊಂಡು ಸುಮಾರು ನೂರ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟು ನಡೆಸಲ್ಪಡುವಂಥ ಬಂಟರ ಯಾನೆ ನಾಡವರ ಮಾತೃ ಸಂಘ, ಅಂದರೆ ಬಂಟರು ಮತ್ತು ನಾಡವರು ಜೊತೆಯಾಗಿ ಇದ್ದು ನೂರು ವರ್ಷಗಳ ಹಿಂದೆಯೇ ಇಂಥ ಒಂದು ಅಭಿಪ್ರಾಯವನ್ನು ನಮ್ಮ ಸಮಾಜ ಮಾಡಿದೆ. ಇದರ ಉದ್ದೇಶ ಒಂದು ಕಡೆ ಏನಾಯಿತು ಅಂತ ಹೇಳಿದರೆ, ಈ ಬಂಟರ ಯಾನೆ ನಾಡವರ ಮಾತೃ ಸಂಘದ ಈ ವಿಚಾರವಾಗಿ ನಾವು ಇವತ್ತು ಸಮೀಕ್ಷೆಗಾಗುವಾಗ ಬಂಟರು ಬೇರೆ ನಾಡವರು ಬೇರೆ ಅಂತ ಆಗಿದೆ. ಇದನ್ನು ನಾವು ಇವತ್ತು ಬಹಳ ಮುಖ್ಯವಾಗಿ ಉಲ್ಲೇಖ ಮಾಡ್ತಾ ಇರುವಂಥದ್ದು. ಇದು ಸರಿಯಲ್ಲ, ಈ ಸಮೀಕ್ಷೆ ನಾವು ಒಪ್ಪುವುದಿಲ್ಲ ಅಂತ ಹೇಳುವಂಥದ್ದು ನಮ್ಮ ಪ್ರಶ್ನೆ. ಹಾಗಾಗಿ ಮುಂದಿನ ಕಾಂತರಾಜು ವರದಿಯಲ್ಲಿ ಇದು ಬಂಟರು ಬೇರೆ ಅಂತೇಳಿ ಸ್ವಲ್ಪ ಎಲ್ಲೋ ಗುರುತಿಸಲ್ಪಟ್ಟು ಅದು ಯಾವ ವಿಭಾಗಕ್ಕೆ ಹೋಗಿದೆ ಅಂತೇಳಿ ನಮಗೆ ಅರ್ಥ ಆಗ್ತಾ ಇಲ್ಲ. ಅದನ್ನು ಕೇವಲ ಮೂರು ಲಕ್ಷದ ಹದಿನೈದು ಸಾವಿರ ಅಂತ ಹೇಳಿದರೆ ನಾವು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಜನಸಂಖ್ಯೆ ಕನಿಷ್ಠಕ್ಕೂ ಕನಿಷ್ಠ ಇಪ್ಪತ್ತು ಲಕ್ಷಕ್ಕಿಂತ ಮೇಲೆ ಇದೆ ಎನ್ನುವಂಥದ್ದು ಒಂದು ಒಂದು ಮಾಹಿತಿ ಇದೆ ಇದರ ಹಿಂದಿನ ಸಮೀಕ್ಷೆಗಳ ಪ್ರಕಾರ. ಮತ್ತು ಈಗಲೂ ಪ್ರಸಕ್ತ ನಾವು ಬಂಟರ ಯಾನೆ ನಾಡವರ ಮಾತೃ ಸಂಘದ ಆಶ್ರಯದಲ್ಲಿ ಬಾಂಧವ್ಯದ ಮೂಲಕ ಇಡೀ ಬಂಟ ಸಮಾಜದ ಒಂದು ಸಮೀಕ್ಷೆಯನ್ನು ಇಡೀ ಪ್ರಪಂಚದಾದ್ಯಂತ ಮಾಡುವಂಥ ತೀರ್ಮಾನಗಳು ಆಗ್ತಾ ಇದೆ, ಅದು ಸಮೀಕ್ಷೆಗಳು ಆಗ್ತಾ ಇದೆ. ಆದರೆ ಈಗ ಏನಾಗಿದೆ, ಈ ಸಮೀಕ್ಷೆಯ ಮೂಲಕ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಬಹಳ ಮುಖ್ಯವಾಗಿ. ಏನು ಅನ್ಯಾಯ, ಏನು ನಿಮ್ಮ ಪ್ರಶ್ನೆ ಏನು ಅಂತ ಹೇಳುವಂಥದ್ದಕ್ಕೆ ನಾನು ಕೇಳುವ ಹೇಳುವಂಥದ್ದು, ಮುಖ್ಯವಾಗಿ ಜನಸಂಖ್ಯೆ ಎಷ್ಟು ಕಡಿಮೆ ಒಂದು ಸಮಾಜದಲ್ಲಿ ಕಂಡು ಬರ್ತದೆ ಅವರಿಗೆ ಎಲ್ಲ ಎಲ್ಲ ಸೌಲಭ್ಯಗಳ ಕೊರತೆ ಆಗ್ತದೆ. ಬಹಳ ಮುಖ್ಯವಾಗಿ ಮೀಸಲಾತಿಯಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಯಾವುದೇ ವಿಚಾರದಲ್ಲಿ ಅವರಿಗೆ ಸೌಲಭ್ಯಗಳು ಕೊರತೆ ಕಡಿಮೆ ಆಗ್ತದೆ. ಸೌಲಭ್ಯಗಳನ್ನು ಹೆಚ್ಚು ಮಾಡಿ ಅಂತೇಳಿ ನಮ್ಮನ್ನು ನಾವು ಇನ್ನೊಂದಕ್ಕೆ ಸೇರಿಸಿಕೊಳ್ತಾ ಇಲ್ಲ. ಆದರೆ ನಿಜವಾಗಿ ಏನಿದೆ, ಬಂಟರ ಯಾನೆ ನಾಡವರ ಮಾತೃ ಸಂಘ ನಾವು ಈಗೀಗ ಬೇಕಾಗಿ ನಾವು ಮಾಡಿಕೊಂಡದ್ದಲ್ಲ, ಇತಿಹಾಸ ನೂರು ವರ್ಷದಿಂದ ಮೇಲ್ಪಟ್ಟು ಅದನ್ನು ಒಟ್ಟಿಗೆ ಸೇರಿಸಿಕೊಂಡು ಬಂದಿದ್ದೇವೆ. ಆದರೆ ಈಗಲೂ ಸಮೀಕ್ಷೆಯಲ್ಲಿ ಬಂಟರು ಬೇರೆ ನಾಡವರು ಬೇರೆ ಅಂತ ಬಂದಿದೆ. ಆಗ ಬಂಟರಿಗೆ ಬೇರೆ ನಾಡವರಿಗೆ ಬೇರೆ ಅಂತ ಹೇಳಿ ಆಗಿದೆ. ಆಗಿರುವಾಗ ನಾವು ಅದನ್ನು ಒಪ್ಪುವುದಿಲ್ಲ ಅಂತ ಹೇಳುವಂಥದ್ದು ಒಂದು ಪ್ರಶ್ನೆ. ಬಂಟರು ಮತ್ತು ನಾಡವರು ಒಂದೇ ಅಂತ ಹೇಳುವಂಥದ್ದು ನಮ್ಮ ಪ್ರಶ್ನೆ. ಆದರೆ ಈಗ ಪುತ್ತೂರು ಈ ಭಾಗದಲ್ಲಿ ನಾವು ಮಾತಾಡುವಾಗಿದ್ರೆ ಇಲ್ಲಿ ನಾಡವರು ಇದ್ದಾರೆ ಅಂತ ಹೇಳುವ ಪ್ರಶ್ನೆ ಬರುವಾಗ, ಬಂಟರು ಮತ್ತು ನಾಡವರು ಇತಿಹಾಸದಲ್ಲಿ ಒಟ್ಟಿಗೆ ಇದ್ದಂಥ ಒಂದು ಸಮುದಾಯ ಜಾತಿ ಅಂತ ಹೇಳುವಂಥದ್ದನ್ನು ಒಪ್ಪಿಕೊಳ್ಳುವಾಗ ಕುಂದಾಪುರ, ಬೈಂದೂರು, ಆ ಉಡುಪಿ ಆ ಭಾಗದಲ್ಲಿ ನಾಡವರ ಸಂಖ್ಯೆ ಹೆಚ್ಚಿದೆ. ಈಗ ನಮ್ಮ ಸಮಾಜನೂ ಅದೇ ರೀತಿಯಲ್ಲಿದೆ. ಸುಮಾರು ಮೂವತ್ತು ಸಾವಿರ ಸದಸ್ಯರನ್ನು ಒಳಗೊಂಡಂತ ಬಂಟರ ಯಾನೆ ನಾಡವರ ಮಾತೃ ಸಂಘ ಇದೆ ಹೇಳಿದ್ದು. ಆ ರೀತಿಯಲ್ಲಿ ಬಂಟರು ಮತ್ತು ನಾಡವರು ಒಟ್ಟಿಗೆ ಇರಬೇಕಾಗಿದೆ. ಹಾಗಾಗಿ ನಾವು ಮೊನ್ನೆ ಒಂದು ಎಲ್ಲ ಮಾಧ್ಯಮಗಳಿಗೆ, ಎಲ್ಲ ಸೋಷಿಯಲ್ ಮೀಡಿಯಾಗಳಿಗೆ ಒಂದು ವಿಚಾರವನ್ನು ಹೇಳಿದ್ದೆವು. ಬಂಟ ನಾಡವ ಅಂತೇಳಿ ನೀವು ಸಮೀಕ್ಷೆಗೆ ಬಂದಾಗ ನೀವು ಹೇಳಬೇಕು ಅಂತೇಳಿ ನಮ್ಮ ಸಮಾಜ ಬಾಂಧವರಲ್ಲಿ ಹೇಳಿದ್ದೆವು, ಬಂಟ ನಾಡವ ಅಂತೇಳಿ ನೀವು ಹೇಳಿ ಅಂತೇಳಿ. ಆದರೆ ಮೊನ್ನೆ ನಮ್ಮ ಯು ಟಿ ಖಾದರ್ ಅವರ ನೇತೃತ್ವದಲ್ಲಿ ಮಂಗಳೂರಿನಲ್ಲಿ ಜಿಲ್ಲಾಧಿಕಾರಿಗಳಿದ್ದು, ಆಯೋಗದ ಕಾರ್ಯದರ್ಶಿಗಳಿದ್ದು ಚರ್ಚೆಯಾದಾಗ ಅಲ್ಲಿ ನಮ್ಮ ಅಧ್ಯಕ್ಷರು ಅಜಿತ್ ಕುಮಾರ್ ರೈ ಮಾಲಾಡಿ ಅವರ ಉಪಸ್ಥಿತಿಯಲ್ಲಿ ನಡೆದಾಗ ಅಲ್ಲಿ ದೊಡ್ಡ ಒಂದು ಗೊಂದಲ ನಿರ್ಮಾಣ ಆಯಿತು. ಏನಾಯಿತು ಅಂತ ಹೇಳಿದರೆ, ಬಂಟರು ಬೇರೆ ನಾಡವರು ಬೇರೆ ಅಂತೇಳಿ ಅದರಲ್ಲಿ ಕೋಡ್ ಸಂಖ್ಯೆಯನ್ನು ಬೇರೆ ಬೇರೆಯಾಗಿ ಗುರುತಿಸಲ್ಪಟ್ಟಿದೆ. ಹಾಗಾಗಿ ನಾವಿಲ್ಲಿ ಸಮೀಕ್ಷೆಗೆ ಹೋಗುವಾಗ ಇಲ್ಲಿ ಪ್ರಶ್ನೆ ಇರುವಂಥದ್ದು, ಸಮೀಕ್ಷೆಗೆ ಹೋಗುವಾಗ ಬಂಟ ನಾಡವ ಅಂತೇಳಿ ಬಂಟ ಹೇಳಿದರೆ ಅದಕ್ಕೆ ಕೋಡ್ ಸಂಖ್ಯೆ ಇಲ್ಲ. ಬಂಟನಿಗೆ ಬೇರೆ ನಂಬರ್ ಇದೆ, ನಾಡವನಿಗೆ ಬೇರೆ ಇದೆ. ಹಾಗಾಗಿ ಅದನ್ನು ಒಟ್ಟಿಗೆ ಸೇರಿಸಿದರೆ ಆ್ಯಪ್ ತಗೊಳ್ತಾ ಇಲ್ಲ ಅಂತ ಹೇಳುವಂಥ ಸಮಸ್ಯೆ ಸೃಷ್ಟಿಯಾಯಿತು. ಹಾಗಾಗಿ ಆ ಆ್ಯಪಲ್ಲಿ ಇದು ಬರುವುದಿಲ್ಲ, ಅವರು ಹೇಳಲಿಕ್ಕೆ ಆಗುವಾಗ ಸ್ಪಷ್ಟತೆ ಬೇಕಲ್ಲ. ಆ ಸ್ಪಷ್ಟತೆಗೋಸ್ಕರ ಅಲ್ಲಿ ನಮ್ಮ ಅಧ್ಯಕ್ಷರು ಯು ಟಿ ಖಾದರ್ ಅವರ ಮೂಲಕ ಮತ್ತೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಇದನ್ನು ಸರಿಪಡಿಸಬೇಕು ಅಂತ ಹೇಳುವ ಒತ್ತಾಯವನ್ನು ಆ ಸಭೆಯಲ್ಲಿ ಅವರು ತುಂಬಾ ಒಳ್ಳೆ ರೀತಿಯಲ್ಲಿ ಮಂಡಿಸಿದ್ರು. ಆದರೆ ಅದಕ್ಕೆ ಪರ್ಯಾಯವನ್ನು ಅಲ್ಲಿ ಆಯೋಗದಲ್ಲಿ ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಆಗಲಿಲ್ಲ. ಆಗದಿದ್ದಾಗ ಮತ್ತೆ ಏನು ಮಾಡ್ಬೋದು ಮತ್ತೆ ಏನು ಮಾಡ್ಬೋದು ಅಂತ ಹೇಳುವ ಗೊಂದಲಗಳಾದಾಗ ನಮ್ಮ ಅಧ್ಯಕ್ಷರು ಅದನ್ನು ಬಿಟ್ಟುಕೊಡ್ಲಿಲ್ಲ. ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮನ್ನು ಜಂಟಿಯಾಗಿ ಮಾಡಬೇಕು, ಬಂಟ ನಾಡವ ಅಂತೇಳಿ ಮಾಡಬೇಕು ಅಂತ ಹೇಳುವಂಥ ಒತ್ತಾಯವನ್ನು ಮಾಡಿದಾಗ ಅಲ್ಲಿ ಸ್ವಲ್ಪ ಹೊತ್ತು ಸುಮಾರು ಹೊತ್ತು ಗೊಂದಲಗಳಾದಾಗ ಕೊನೆಗೆ ನಮ್ಮ ಸ್ಪೀಕರ್ ಅವರು ಒಂದು ಸೊಲ್ಯೂಷನ್ ಮತ್ತೆ ಕಾರ್ಯದರ್ಶಿಯವರ ಮೂಲಕ ಹೇಳಿದರು. ಈಗಿನ ಪ್ರಸಕ್ತ ಸನ್ನಿವೇಶದಲ್ಲಿ ಸಮೀಕ್ಷೆ ಮುಂದುವರಿಯುವುದಿದ್ರೆ ನಾವು ಏನ್ ಮಾಡಬೇಕು? ನಾವು ಸಮೀಕ್ಷೆಯನ್ನು ವಿರೋಧ ಮಾಡಿ ಸಮೀಕ್ಷೆ ಆದರೆ ಅಲ್ಲಿ ಮತ್ತೆ ನಮ್ಮ ಕೆಲಸ ಆಗೋದಿಲ್ಲ. ಹಾಗಾಗಿ ಬಂಟ ಮತ್ತು ಒಂದು ಕಡೆ ಜಾತಿ ಅಂತ ಹೇಳುವ ವಿಚಾರ, ಧರ್ಮ ಅಂತ ಹೇಳುವಾಗ ಹಿಂದೂ ಧರ್ಮ, ಜಾತಿಯಲ್ಲಿ ಬಂಟ ಪರ್ಯಾಯವಾಗಿ ಒಂದು ಶಬ್ದ ಇದೆ, ಅದನ್ನು ನೀವು ನಾಡವ ಅಂತ ಹೇಳಿ ಸೇರಿಸಬೇಕು ಅಂತ ಹೇಳುವಂತ ತೀರ್ಮಾನವನ್ನು ಕೈಗೊಂಡು ಅದರ ಸಂಖ್ಯೆ ಹತ್ತು ಇಪ್ಪತ್ತಾರು ನಾಡವ ಸಂಖ್ಯೆ, ಬಂಟ ಸಂಖ್ಯೆ ಸೊನ್ನೆ ಇನ್ನೂರ ಇಪ್ಪತ್ತ ಏಳು ಸೊನ್ನೆ ಇನ್ನೂರ ಇಪ್ಪತ್ತೇಳು ಇದು ಎರಡು. ಹಾಗಾಗಿ ಆ್ಯಪಲ್ಲಿ ನಮಗೆ ಯಾವ ಇದು ಅಪ್ಲೈ ಆಗ್ತದೆ ಅಂತ ಹೇಳಿದರೆ ಈ ಎರಡರಲ್ಲಿ ಗೊಂದಲಗಳಿದೆ ಸ್ವಲ್ಪ, ಇದರ ಸ್ಪಷ್ಟತೆ ಇನ್ನೂ ಆಗಲಿಲ್ಲ. ಹಾಗಾಗಿ ಈಗ ತಾತ್ಕಾಲಿಕವಾಗಿ ಮೊನ್ನೆಯ ಸಭೆಯಲ್ಲಿ ತೀರ್ಮಾನ ಆದ ಹೇಗೆ ಅಂತ ಹೇಳಿದರೆ, ನಾವು ಹೇಗೆ ಸಮೀಕ್ಷೆಯಲ್ಲಿ ಕೊಡಬೇಕು ಅಂತ ಹೇಳಿದರೆ, ಧರ್ಮ ಹಿಂದೂ, ಜಾತಿ ಬಂಟ, ಪರ್ಯಾಯ ಪದ ನಾಡವ ಅಂತೇಳಿ ಕೊಡಬೇಕು ಅಂತೇಳಿ ಆಗಿದೆ ಸದ್ಯದ.
ಉಪಜಾತಿ ಉಂಟಲ್ಲ ಸರ್, ಉಪಜಾತಿ ಅಂತ ಒಂದು ಬರ್ತದೆ.
ಅದೇ ಉಪಜಾತಿ ಅಂತ ಹೇಳುವಂತ ಉಪಜಾತಿಯಲ್ಲಿ ಸಲ್ಲ, ಪರ್ಯಾಯ ಶಬ್ದ.
ಅದು.
ಉಪಜಾತಿಯಲ್ಲಿ ನಾವು ಬೇರೆ ಬೇರೆ ಹೇಳ್ತೇವೆ, ಇದು ಪರ್ಯಾಯ ಶಬ್ದ ಅಂತೇಳಿ ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಅಲ್ಲಿ ಹೇಳಿದ್ದಾರೆ.
ಸಮಾನಾರ್ಥ.
ಸಮಾನಾರ್ಥ, ಸಮಾನಾರ್ಥ ಬಂಟವ ಬಂಟ ಮತ್ತು ನಾಡವ ಅಂದ್ರೆ ಸೇಮ್ ಅಂತ ಹೇಳುವಂಥದ್ದನ್ನು ಅಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಆಯೋಗದಲ್ಲಿ ಅದಕ್ಕೆ ಸಿಗುವಂತ ಸೌಲಭ್ಯಗಳು ಸಿಕ್ಕಿ ಇದನ್ನು ಜಂಟಿಯಾಗಿ ಸೇರಿಸಿ ನಮ್ಮ ಜನಸಂಖ್ಯೆ ಎಷ್ಟು ಅಂತ ಹೇಳುವಂಥದ್ದು ಅಲ್ಲಿ ಮುಂದೆ ಬರಬಹುದು ಅಂತ ಹೇಳುವ ನಿರೀಕ್ಷೆಯಲ್ಲಿ ಈ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇದು ಸ್ಪಷ್ಟತೆ, ಇದು ಒಂದು ಸ್ಪಷ್ಟ ಚಿತ್ರಣ ಮೊನ್ನೆ ಆದದ್ದು. ಆದರೆ ನಾವು ಈಗ ಪ್ರಸ್ತಾಪ ಮಾಡುವಂಥದ್ದು, ನಮ್ಮ ಸಮಾಜಕ್ಕೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಸಮಾಜ ಬಾಂಧವರಲ್ಲಿ ಸಹ ತಿಳುವಳಿಕೆಗೋಸ್ಕರ ಈ ವಿಚಾರವನ್ನು ತಿಳಿಸ್ತಾ ಇದ್ದೇವೆ. ಒಟ್ಟು ಎಲ್ಲ ಗೊಂದಲಗಳಿವೆ. ಆದರೆ ನಿನ್ನೆ ಮೊನ್ನೆಯಿಂದ ನಾವು ನೋಡ್ತಾ ಇದ್ರೆ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಗೊಂದಲಗಳಿದೆ. ಎಲ್ಲ ಧರ್ಮದಲ್ಲಿ, ಎಲ್ಲ ಜಾತಿಯಲ್ಲಿ, ಎಲ್ಲ ವಿಚಾರಗಳಲ್ಲಿ ಗೊಂದಲಗಳಿದೆ. ಹಾಗಾಗಿ ನಮ್ಮದು ಆ ಮಟ್ಟಿಗೆ ನೋಡುವಾಗ ಸಣ್ಣದು ಅಂತೇಳಿ ಆಗಿದೆ. ಅದಕ್ಕಿಂತ ದೊಡ್ಡ ಸಮಸ್ಯೆಗಳು ಅಲ್ಲಿ ಇದೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಸಹ ತುಂಬಾ ಚರ್ಚೆಗಳಾಗಿದೆ, ದೊಡ್ಡ ಗೊಂದಲಗಳಾಗಿದೆ. ಹಾಗಾಗಿ ಒಂದು ಕಡೆ ಅದು ಏನೇ ಬೇಕಿದ್ರೂ ಆಗಲಿ, ಅದರ ಬಗ್ಗೆ ನಾವು ಆಕ್ಷೇಪ ಮಾಡುವುದಿಲ್ಲ. ಸಮೀಕ್ಷೆಗೆ ಪೂರಕವಾಗಿ ನಾವು ಗಮನಿಸಿದ ಹಾಗೆ ಪರಿಪೂರ್ಣ ವ್ಯವಸ್ಥೆಯಲ್ಲಿ ಸಮೀಕ್ಷೆ ಇವತ್ತು ನಡೀತಾ ಇಲ್ಲ ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟತೆ ಇದೆ. ಹಾಗಾಗಿ ಒಂದು ಕಡೆ ಮುಂದುವರಿಯಲಿಕ್ಕೂ ಸಾಧ್ಯತೆಗಳು ಇದೆ ಎನ್ನುವಂಥದ್ದು ನಾನು ಅದನ್ನು. ಆದರೆ ನಮಗೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಬಾರ್ದು, ನಮ್ಮ ಸಮಾಜಕ್ಕೆ ಇದರಿಂದ ತೊಂದರೆ ಆಗಬಾರ್ದು, ಇದನ್ನು ಸರಿಪಡಿಸಬೇಕು ಅಂತ ಹೇಳುವ ಒತ್ತಾಯ ನಮ್ದಿದೆ. ಯಾವುದು ಸಮೀಕ್ಷೆಯಲ್ಲಿ ನಮಗೆ ಎರಡು ಕೋಡ್ ಒಂದೇ ಆಗಬೇಕು.
ಎರಡು ಕೋಡ್ ಒಂದೇ ಆದ್ರೆ ನಮ್ಮ ಸಮಸ್ಯೆ ಮುಗೀತಲ್ಲಿ. ಅದು ಬಂಟ ನಾಡವ ಅಂತೇಳಿ ಅಥವಾ ನಾಡವ ಬಂಟ ಅಂತೇಳಿ ಅವರು ಹಾಕ್ಬೋದು. ಒಂದು ವೇಳೆ ನಾಡವ ಅಂತ ಇದ್ದವರು ನಾಡವ ಬಂಟ ಅಂತೇಳಿ ಹಾಕ್ಬೋದು, ಬಂಟ ನಾಡವ ಅಂತೇಳಿ ಹಾಕಿದ್ರೆ
ಈಗ ನಾಡವರು ಅಂತ ಬೇರೆ ಇದ್ದಾರಾ ಸರ್?
ಇಲ್ಲ.
ಇಲ್ಲ ಅಲ್ಲ.
ಅಲ್ಲ, ನಾಡವರು ಅಂತ ಹೇಳುವಂಥದ್ದು ಆ ಭಾಗದ ಬಂಟರನ್ನು ನಾವು ನಾಡವರು ಅಂತ ಹೇಳ್ತೇವೆ. ಅದು ಇಂದಿನ ಕಾಲದಲ್ಲಿ ಅದನ್ನು ಜಂಟಿಯಾಗಿ ನಾವು ಸಂಘ ಮಾಡಿದ್ದೇವೆ. ಬೇರೆ ಅಂತ ಇದ್ರೆ ನಾವು ಸಂಘ ಮಾಡಲಿಕ್ಕೆ ಬರುವುದಿಲ್ಲ. ನಾವು ಬೇರೆ ಜಾತಿಯನ್ನು ಸೇರಿಸಿಕೊಂಡು ಸಂಘ ಮಾಡಲಿಕ್ಕೆ ಅವಕಾಶಗಳು ಬರುವುದಿಲ್ಲ.
ಅಲ್ಲ, ಅವ್ರು ಕೇಳಿರೋದು ಈಗ ಹೇಮಾ ಶೆಟ್ಟಿ ಅಂತ ಹಾಕ್ತಿದ್ದೀವಿ ಅಥವಾ ಆ ರೀತಿಯಲ್ಲಿ ನಾಡವ ಅಂತ ಯಾರಾದರೂ ಹಾಕ್ತಾರಾ?
ಹೌದು. ಇಲ್ಲ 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 ಇಲ್ಲ, ನಾಡವ ಅಂತ ಇಲ್ಲ, ಸರ್ನೇಮ್
ಯಾರು?
ಅಲ್ಲಿ ಶೆಟ್ಟಿ ಅಂತ ಇರೋದು,
ಬೇರೆ. ಅವರಿಗೆ ಶೆಟ್ಟಿ
ಸರ್ ಸರ್
ಅಲ್ಲಿ ಶೆಟ್ಟಿ ಅಂತ ಇರೋದು ಸರ್.
ಶೆಟ್ಟಿಯೇ ಇರುದು
ಸರ್
ಕುಂದಾಪುರ
ಅವರಿಗೆ.
ಸರ್ ಸರ್ನೇಮು
ಸರ್ನೇಮು ಶೆಟ್ಟಿ.
ಅಲ್ಲ ಸರ್, ನಿಮಗೆ ಈಗ ಜಾತಿ ಸರ್ಟಿಫಿಕೇಟ್ ಅಂತ ಇದೆಯಲ್ಲ,
ತೊಂಬತ್ತ ಮೂರು.
ಹೌದು,
ಅದರಲ್ಲಿ ನೀವೇನಂತ ಬಂಟ ಅಂತ ಈಗ ನಾನು ನೋಡಿದ ಹಾಗೆ ಈಗ ಎಂ ಎಲ್ ಎ ಅಶೋಕ್ ರೈ ಅವರದ್ದು ಅಫಿಡವಿಟ್ ಬಂತು ಚುನಾವಣೆ, ಅದರಲ್ಲಿ ಕೂಡ ಅವರು ಬಂಟರ್ ಅಂತ ಹಾಕಲಿಲ್ಲ, ಅಲ್ಲಿ ನಾಡ ಅಂತ ಇದೆ.
ಬಂಟ. ಬಟ್ ಇಲ್ಲಿ ತನಕ ನಾವು ಹ್ಮ್ ಅಲ್ಲ, ಈಗ ಅದೇ ಪ್ರಶ್ನೆ ಇರುವಂತದ್ದು.
ಅದೀಗ ಹೊಸತಾದ್ರೆ ಆಗ್ತದೆ, ಒಂದು ಜಾತಿ ಹೊಸತು ಕ್ರಿಯೇಟ್ ಆದ ಹಾಗೆ, ಬಂಟ ನಾಡ ಅಂತ ಒಂದು ಜಾತಿ ಕ್ರಿಯೇಟ್ ಆದಾಗೆ ಆಗುಲ್ವಾ ಅಂತ.
ಅಲ್ಲಲ್ಲ, ಈಗ ನಮ್ಮ ಅಲ್ಲ ಅಲ್ಲ ಈಗ ನಾನು ನಾಡ ಜಾತಿ ಕ್ರಿಯೇಟ್ ಆಗುದಿಲ್ಲ. ನಾವು ಹೇಳುವಂಥದ್ದು ಇದಕ್ಕಾಗಿ ಇದರ ದೊಡ್ಡ ಆಯೋಗದ ಮುಂದೆ ನಮ್ಮ ಅಪೀಲ್ಗಳಿದೆ, ನಮ್ಮ ಕ್ಲೈಮ್ಗಳಿದೆ, ಸರ್ಕಾರದ ಮುಂದೆ ಇದೆ. ಮೊನ್ನೆ ಇತ್ತೀಚೆಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೂ ಸಹ ಅಜಿತ್ ಕುಮಾರ್ ರೈ ಅವರು ಈ ಇದನ್ನು ಕೊಟ್ಟಿದ್ದಾರೆ. ನಮ್ಮ ಸಮಸ್ಯೆ ಈ ರೀತಿ ಒಂದು ಸಮಸ್ಯೆ ಇದೆ, ಇದನ್ನು ಸರಿಪಡಿಸಬೇಕು ಅಂತೇಳಿ. ನಾನು ಹೇಳುವಂಥದ್ದು ನಮ್ಮ ಸಮಾಜ ಈಗ ಮಾತೃ ಸಂಘ ಅಂತ ಹೇಳುವಂಥದ್ದು ನಮ್ದಿರುವಾಗ ಇಡೀ ಬಂಟ ಸಮಾಜಕ್ಕೆ ಅದು ಮಾತ್ರ ಕೇಂದ್ರ. ಅಲ್ಲಿ ಏನೊಂದು ತೀರ್ಮಾನ ಆದರೆ ಅದು ಅಂತಿಮ ಅಂತ ಹೇಳುವಂಥದ್ದು ಇರುವಂಥದ್ದು. ಇಂದಿನ ಎಷ್ಟೋ ಗೊಂದಲಗಳಿರ್ಬೋದು, ಆದರೆ ಈಗ ಪ್ರಸಕ್ತ ಇರುವಂಥ ವಿಚಾರ ಏನು ಅಂತ ಹೇಳಿದ್ರೆ ನಮಗೆ ಈ ರೀತಿ ಆಗಬೇಕು, ನಮ್ಮ ಅದರಲ್ಲಿ ಯಾವ ಗೊಂದಲಗಳಿಲ್ಲ. ನಾಡವರು ಸಹ ನಮ್ಮ ಬಗ್ಗೆ ಮಾತಾಡಿದ್ರೆ ಅಂದ್ರೆ ನಾವು ಒಟ್ಟಿಗಿದ್ದೇವೆ, ನಾವು ನಮ್ಮ ಮೀಟಿಂಗ್ಗಳಾಗುವಂಥದ್ದು, ನಮ್ಮ ಮೆಂಬರ್ಶಿಪ್ ಆಗುವಂಥದ್ದು ಎಲ್ಲವೂ ಒಟ್ಟಿಗೆ ಇರುವಾಗ ನಮಗೆ ಬಂಟನಾಡವ ಅಂತ ಹೇಳುವಂಥದ್ದು ಹೆಸರಲ್ಲಿ ನಮ್ಮನ್ನು ಸಮೀಕ್ಷೆಯಲ್ಲಿ ಗುರುತಿಸಬೇಕು ಅಂತ ಹೇಳುವಂಥದ್ದು. ಆದರೆ ನಾನು ಅದರ ಬಗ್ಗೆ ಮುಂದೆ ಮಾತಾಡ್ತೇನೆ.
ಸರ್ ಅಲ್ಲ, ಒಂದು ಕ್ಲಾರಿಫಿಕೇಶನ್. ಈಗ ನೆಕ್ಸ್ಟ್ ಈಗ ಸಮೀಕ್ಷೆಯ ನಂತರ ಒಂದು ಈಗ ಸಮೀಕ್ಷೆಯ ನಂತರ ನಿಮ್ಮ ಜಾತಿ ಹೆಸರು ಬಂಟನಾಡವ ಅಂತ ಬರ್ಬೇಕಂತೇಳಿ.
ಆ ಆ ಅಲ್ಲಲ್ಲ, ಜಾತಿ ಹೆಸರು ನಮ್ದು ಶೆಟ್ಟಿ, ರೈ, ಆಳ್ವ, ಪೂಜಾರಿ ಅದು ಬರುತ್ತೆ, ಸರ್ನೇಮ್ ಬರುತ್ತೆ, ಸರ್ನೇಮ್ ಬರುತ್ತೆ.
ಅಲ್ಲ ಅಲ್ಲ, ಸರ್ನೇಮ್ ಸರ್ನೇಮ್
ಬಂಟನಾಡವ ಅಂತ ಹೇಳುವಂಥದ್ದು ಜಾತಿ ಸರ್ಟಿಫಿಕೇಟಿಗೆ ಆಗುವಾಗ, ಮೀಸಲಾತಿಗೆ ಆಗುವಾಗ ಈ ಒಂದೇ ಕೋಡ್ ಬಂದ್ರೆ ಬಂಟನಾಡವ ಅಂತ ಹೇಳಿ ಬರ್ತದೆ.
ಅದೇ ಅದೇ ಹ್ಮ್ ಬಂಟನಾಡವ ಅಂತ.
ಈಗ ಸರ್ಕಾರ ಮಾಡಿದ್ದು ಅದು ಬೇರೆ ಬೇರೆ.
ಸರ್ಕಾರ ಮಾಡಿದೆ ಅದನ್ನು ಅಂತ. ಅದಕ್ಕೆ ನಾನು ಅದಕ್ಕೆ ಪೂರಕವಾಗಿ ಅದನ್ನು ಸಹ ನಿಮ್ಮ ಗಮನಕ್ಕೆ ಪೂರಕವಾಗಿ ಹೇಳುವುದಿದ್ರೆ, ನಾವು ಇಡೀ ಎಷ್ಟು ಕರ್ನಾಟಕದ ಸಮೀಕ್ಷೆಯಲ್ಲಿ ಎಷ್ಟು ಬರ್ತದೆ ಅಂತ ಹೇಳಿದ್ರೆ ಸಾವಿರದ ಐನೂರ ಅರವತ್ತೊಂದು ಜಾತಿಗಳನ್ನು ಇಲ್ಲಿ ಗುರುತಿಸ್ತಾರೆ.
ಅದೇ ನಾಡ ಬೇರೆ, ಬಂಟ ಅದನ್ನ ಸರಿ ಮಾಡ್ತೀವಿ.
ಇದು ತಪ್ಪು.
ಮುನ್ನೂರು ಎಕ್ಸ್ಟ್ರಾ ಮಾಡಿದ್ದಾರೆ, ಮುನ್ನೂರು ಎಕ್ಸ್ಟ್ರಾ ಸೇರ್ಪಡೆ ಮಾಡಿದ್ದಾರೆ.
ಹ ಮುನ್ನೂರು ಪುನಃ ಆಡ್ ಮಾಡಿದ್ದಾರೆ. ಇಲ್ಲಿ ಏನು ಗೊಂದಲ ನಿಮ್ಮ ಗಮನಕ್ಕೆ ಇರುವಂತದ್ದು ನಿಮಗೆ ಗೊತ್ತಿರ್ಬೋದು. ಇಲ್ಲಿ ಏನು ಸಮಸ್ಯೆ ಅಂತ ಹೇಳಿದ್ರೆ, ಜೈನ ಅಂತ ಹೇಳುವಂಥದ್ದು ಧರ್ಮ.
ಹ್ಮ್
ಜೈನದಲ್ಲಿ ಸರ್ನೇಮುಗಳು ಸುಮಾರು ನಮ್ಮ ಬಂಟಗಳಿಗೆ ತುಂಬಾ ಸರ್ನೇಮುಗಳಿದೆ. ನಲವತ್ತ ಮೂರು ಜೈನ ಧರ್ಮದಲ್ಲಿ ನಲವತ್ತ್ ಮೂರು ಉಪಜಾತಿಗಳನ್ನು ಇದರಲ್ಲಿ ಜಾತಿ ಅಂತೇಳಿ ಗುರುತಿಸ್ತಾರೆ. ಅವರು ಒಪ್ಪಿದ್ರೆ ಅವರಿಗೆ ಗತಿ ಇಲ್ಲದೆ ಆಗ್ತದೆ.
ಇನ್ಫ್ಯಾಕ್ಟ್ ಯಾಕೆ ಅವರು ಅಲ್ಪಸಂಖ್ಯಾತರಂದ್ರೆ ಮತ್ತೆ ಸಹ ಏನು ಇಲ್ಲದಾಗ್ತದೆ, ಅವರನ್ನು ಬೇರೆ ಬೇರೆಯಾಗಿ ಕಾಣಿಸು, ಇದು ತಪ್ಪು.
ಅಲ್ಪಸಂಖ್ಯಾತರು.
ಇದಕ್ಕಾಗಿ ನಾವು ಹೇಳುವಂಥದ್ದು, ಒಂದು ಸಮೀಕ್ಷೆ ಈಗ ಸರ್ಕಾರ ಮಾಡಬೇಕು ಅಂದಿದ್ರೆ ಈ ಅಧಿಕಾರಿಗಳ ಪಟ್ಟಿಯನ್ನು ತೆಕ್ಕೊಂಡು ಇವರು ಮಾಡ್ಲಿಕ್ಕೆ ಹೋದ್ರೆ ಎಲ್ಲ ಸಮುದಾಯದವರಿಗೂ ಎಲ್ಲ ಜಾತಿಯವರಿಗೂ ಇದರಿಂದ ಅನ್ಯಾಯ ಆಗ್ತದೆ. ಬಹಳ ಮುಖ್ಯವಾದ ವಿಚಾರ, ಎಲ್ಲರಿಗೂ ಅನ್ಯಾಯ ಆಗ್ತದೆ. ಇದು ಯಾರು ಬೇಕು ಅಂತೇಳಿ ಮಾಡಿದ್ರು ಅಂತ ಅಲ್ಲ, ಈ ಅಧಿಕಾರಿಗಳು ಹಿಡ್ಕೊಂಡು ಇದ್ದ ಇದ್ದ ಜಾತಿಯನ್ನೆಲ್ಲ ಸೇರಿಸಿಕೊಂಡು, ಈಗ ಕ್ರಿಶ್ಚಿಯನ್ ವಿಚಾರದಲ್ಲಿ ಹೋಗುವಾಗ ಹಿಂದೂವನ್ನು ಸೇರಿಸಿದ್ರು. ಇಲ್ಲಿ ಸುಮ್ಮನೆ ಗೊಂದಲ ಯಾರು, ಇದು ಯಾವುದು ರಾಜಕಾರಣದಲ್ಲಿ ಅಥವಾ ಸರ್ಕಾರದಿಂದ ಆಗುವಂತ ವಿಚಾರಗಳ ಬದಲಾಗಿ ಈ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಆಗುವಂತ ವಿಚಾರಗಳು ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡಿಕೊಳ್ಳುವಂಥದ್ದು. ಇದನ್ನು ಒಂದು ಸಮೀಕ್ಷೆ ಈಗ ಇಷ್ಟು ಗೊಂದಲಗಳಿರುವಾಗ ಮುಖ್ಯಮಂತ್ರಿಗಳು, ಉಪಮುಖ್ಯ, ಸರ್ಕಾರ ಏನ್ ಮಾಡ್ಬೇಕು? ಒಂದು ಇಡೀ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಜನಾಭಿಪ್ರಾಯವನ್ನು ಪಡ್ಕೊಂಡು ಒಂದು ಸರಿಯಾದ ಸೂತ್ರದ ಮೂಲಕ ಇದನ್ನು ಸಮೀಕ್ಷೆ ಮಾಡಬೇಕು. ಇಲ್ಲಿ ಯಾರಿಗಾದ್ರೆ ಅನ್ಯಾಯ ಆದ್ರೆ ಯಾರು ಹೊಣೆ ಅದಕ್ಕೆ? ನಾಳೆ ಇವತ್ತು ನಾವು ಸುಮ್ಮನೆ ಕೂತ್ರೆ, ನಾವು ನಮ್ಮ ಪ್ರಶ್ನೆಯನ್ನೇ ಇಟ್ಟುಕೊಂಡು ನಾವು ಸುಮ್ಮನೆ ಕೂತ್ರೆ ನಾಳೆ ಇಡೀ ಸಮುದಾಯಕ್ಕೆ, ಸಮಾಜಕ್ಕೆ ಅನ್ಯಾಯ ಆಗ್ತದೆ. ಇದನ್ನು ಯಾರು ಸರಿಪಡಿಸುದು? ಮತ್ತೆ ಆಗ ಈಗಿನ ಕಾಲದವರು ಏನು ಮಾಡಿದ್ರು? ಏನು ಮಾಡ್ಲಿಲ್ಲ, ಸುಮ್ಮನೆ ಕೂತ್ರು, ಈಗ ನಮಗೆ ಗತಿ ಇಲ್ಲದಾಗಿದೆ, ಆಗ ಎಲ್ಲರೂ ಮಾತಾಡ್ತಾರೆ. ಹಾಗಾಗಿ ನಾನು ಹೇಳುವಂಥದ್ದು, ಇದು ನಮ್ಮದು ಎರಡು ಕೋಡುಗಳು ಅವಶ್ಯಕತೆ ಇಲ್ಲ, ಒಂದೇ ಕೋಡಲ್ಲಿ ಬರಬೇಕು ಒಂದು ವೇಳೆ. ಅದಲ್ಲದಿದ್ದರೆ ತಾತ್ಕಾಲಿಕವಾಗಿ ಈಗ ಸರ್ಕಾರ ಇದನ್ನು ಮುಂದುವರಿಸ್ತದೆ. ನಾವು ಈಗ ನಿನ್ನೆ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಯಾವುದನ್ನು ಒಪ್ಪುವುದಿಲ್ಲ, ನಾನು ಸಮೀಕ್ಷೆ ಮುಂದುವರಿಸ್ತೇನೆ ಅಂತ ಹೇಳಿ. ಮುಂದುವರಿಸಿದಾಗ ನಾವು ಇದನ್ನು ಇಟ್ಕೊಂಡು ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಸಮಾಜ ನಾವು ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೇವೆ, ಈ ಮೂರು ಹಿಂದೂ ಹೇಳುವಂತ ಧರ್ಮದಲ್ಲಿ ಹಿಂದುವನ್ನು ಸೇರಿಸಬೇಕು, ಜಾತಿಯಲ್ಲಿ ಬಂಟ ಸೇರಿಸಬೇಕು, ಪರ್ಯಾಯ ಪದ ಅಂತ ಹೇಳಿ ಅವರು ಕೇಳ್ತಾರೆ, ಆ ಕೋಡನ್ನು ಇದರಲ್ಲಿ ಸೇರಿಸಿ ಸಮೀಕ್ಷೆಗೆ ಕೊಡಬೇಕು ಅಂತ ಹೇಳುವ ವಿಚಾರವನ್ನು ನಮ್ಮ ಸಮಾಜದವರಿಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಅದನ್ನು ದಯವಿಟ್ಟು ನೀವು ಪತ್ರಿಕೆಗಳಲ್ಲೂ ಸಹ ಸ್ಪಷ್ಟವಾಗಿ ನಿಮ್ಮ ಏನಾದರೂ ಪ್ರಶ್ನೆಗಳ ಇದಕ್ಕೆ ಪೂರಕವಾಗಿದ್ದರೆ ನಾನು ನಾವು ಅದಕ್ಕೆ ಉತ್ತರವನ್ನು ಕೊಡ್ತೇವೆ. ಆದರೆ ಈ ವಿಚಾರಗಳು ಸ್ಪಷ್ಟತೆ ಇರಬೇಕು. ಒಂದು ಮೊನ್ನೆ ಏನಾಗಿದೆ, ನಾವು ಮೊನ್ನೆ ಒಂದು ಇದನ್ನು ಕೊಟ್ಟಿದ್ದೇವೆ, ನಮಗೆ ಬಂದ ಮಾಹಿತಿ ಪ್ರಕಾರ ಬಂಟನಾಡವ ಅಂತೇಳಿ ಬಂದವರಿಗೆ ಕೊಡಿ ಅಂತೇಳಿ ಹೇಳಿದ್ದೇವೆ. ಆದರೆ ಅದರಲ್ಲಿ ಇಲ್ಲ. ಮೊನ್ನೆ ಮೀಟಿಂಗ್ ಆದ ಕಾರಣ ಅದು ಗೊತ್ತಾಯಿತು. ಇದು ನೋಡುವಾಗ ಈಗ ಎಲ್ಲ ಜಾತಿಯವರಿಗೂ ಸಮಸ್ಯೆ ಇದೆ, ಎಲ್ಲರದ್ದು ಸಮಸ್ಯೆ ಏನಿದೆ ಸಮಸ್ಯೆ, ಸೇಮ್ ಸಮಸ್ಯೆ. ಅವರಿಗೂ ಸಹ ಯಾರಿಗೂ ಮಾಹಿತಿ ಇಲ್ಲ, ಈ ಪಟ್ಟಿನಿಲ್ಲ, ಏನಿಲ್ಲ. ಇದರಲ್ಲಿ ನೋಡುವಾಗ ಕಾಣ್ತಾ ಉಂಟು, ನಾನೀಗ ಹೇಳಿದ ಅಷ್ಟು ಸಾವಿರದ ಐನೂರ ಅರವತ್ತೊಂದು ಪಟ್ಟಿ ಹೆಸರಿದೆ, ಇದು ಯಾರಿಗೂ ಮಾಹಿತಿ ಇಲ್ಲ. ಇನ್ನು ಅಧಿಕಾರಿಗೆ ಟೀಚರ್ಸಿಗೆ ಸಹ ಸರಿಯಾದ ತರಬೇತಿ ಕೊಡ್ಲಿಲ್ಲ ಅಂತೇಳಿ ಇವತ್ತು ಅದು ಸಹ ನಾನು ಗಮನಿಸಿದೆ. ಅವರಿಗೂ ಸಹ ತರಬೇತಿ ಇಲ್ಲದಿದ್ರೆ ಇದು ಏನು ಸಮೀಕ್ಷೆ ಆಗ್ಬೋದು ಅಂತ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ಇದರಿಂದ ಒಟ್ಟು ಗೊಂದಲಗಳಾಗ್ಬೋದು ಅಂತ ಹೇಳುವಂಥದ್ದು ಸ್ಪಷ್ಟ. ಆದರೆ ಯಾವುದೇ ಗೊಂದಲಗಳು ಏನೇ ಇರಲಿ, ಒಂದು ಸಮಾಜಕ್ಕೆ, ಒಂದು ಜಾತಿಗೆ ಅನ್ಯಾಯ ಆಗಬಾರ್ದು, ಅವರಿಗೆ ಮುಂದೆ ಮುಂದಿನ ದಿನದಲ್ಲಿ ಸಮಸ್ಯೆಗಳಾಗಬಾರ್ದು. ಅದರ ಬಗ್ಗೆ ನಮ್ಮ ಹತ್ರ ತುಂಬ ಜನ ಮಾತಾಡ್ತಾರೆ. ಈ ಮೀಸಲಾತಿಯ ವಿಚಾರಗಳಿರ್ಬೋದು, ಈಗ ಈಗ ನಮ್ಮ ನಾವು ಒಂದು ಜವಾಬ್ದಾರಿಯಲ್ಲಿ ಇರುವಾಗ ನಾವು ಅದನ್ನು ಸರಿಪಡಿಸುವಂಥದ್ದು, ಅದನ್ನು ತಿದ್ದುಪಡಿ ಮಾಡುವಂಥದ್ದು, ಇದಕ್ಕೆ ಒತ್ತಾಯ ಮಾಡುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳುವ ದೃಷ್ಟಿಯಲ್ಲಿ ಈ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದು ಆಗ್ಬೇಕು ಅಂತ ಹೇಳುವ ಒತ್ತಾಯ ನಮ್ದಿದೆ. ಸರ್ಕಾರ ಮುಂದೆ ಏನು ತೀರ್ಮಾನ ತಗೊಳ್ತಾನೆ ಗೊತ್ತಿಲ್ಲ. ಇದನ್ನೆಲ್ಲ ಬಿಟ್ಟು ಸಮೀಕ್ಷೆನೆ ಮಾಡಿದ್ರೆ ನಾವು ಈಗ ಹೇಳಿದ ಪ್ರಕಾರ ಬಂಟ ನಾಡವ ಅಂತ ಹೇಳುವಂಥದ್ದನ್ನು ಅದರಲ್ಲಿ ನಮೂದಿಸಬೇಕು ಅಂತ ಹೇಳುವ ವಿಚಾರವನ್ನು ನಾವು ಬಹಳ ಮುಖ್ಯವಾಗಿ ನಮ್ಮ ಸಮಾಜದವರಿಗೆ ತಿಳಿಸ್ತಾ
ಅಲ್ಲಿ ಪಟ್ಟಿಯಲ್ಲಿ.
ಈ ಪರ್ಯಾಯ ಪದ ಅನ್ನುವಂಥದ್ದು ಕೇಳ್ತದ ಅದನ್ನು ಆ್ಯಪು ಆ್ಯಪ್ ಕೇಳ್ತದಾ?
ಕೇಳ್ತದೆ ಅಂತ ಹೇಳಿ ಕೇಳ್ ಕೇಳ್ತದೆ, ಕೇಳಿದ ಆಗ್ತದೆ ಅಂತ ಹೇಳುವಂಥದ್ದನ್ನು ಮೊನ್ನೆ ಆಯೋಗದ ಕಾರ್ಯದರ್ಶಿಗಳು ಮತ್ತು ಸ್ಪೀಕರ್ ಅವರು ಇದ್ದ ಒಂದು ತೀರ್ಮಾನದಲ್ಲಿ ಹೇಳಿದ್ದಾರೆ. ಮತ್ತೆ ಈಗ ಮುಖ್ಯಮಂತ್ರಿಗಳು ಪುನಃ ನಿನ್ನೆ ಹೇಳಿದ ಪ್ರಕಾರ ಏನಾದರೂ ಹೆಚ್ಚು ಕಡಿಮೆ ಇದೆ ಸ್ವಲ್ಪ ಸರಿಪಡಿಸ್ತೇವೆ ಅಂತ ಹೇಳುವಾಗ ನಮ್ಮನ್ನು ನಮ್ಮನ್ನು ಸಹ ಇದರಲ್ಲಿ ಪರಿಗಣಿಸಬೇಕು ಅಂತ ಹೇಳಿ ಬಂಟನಾಡವನ್ನು ಪರಿಗಣಿಸಬೇಕು ಅಂತ ಹೇಳುವ ಒತ್ತಾಯ ನಮ್ದಿರುವುದು.
ಈ ತಿದ್ದುಪಡಿಗೆ ಅವಕಾಶ ಇದೆ.
ಇರ್ಬಹುದು, ಇಲ್ಲದಿದ್ರೆ ಈಗ ಇದು ಈಗ ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಆದ ವಿಚಾರ ಏನು, ಇಷ್ಟು ಚರಿತ್ರೆಯಲ್ಲಿ ಇಷ್ಟು ಗೊಂದಲಗಳು ಆಗಲಿಲ್ಲ ಅಂತ ಹೇಳುವಂಥದ್ದು. ಎಲ್ಲ ಸಮುದಾಯಕ್ಕೂ ಎಲ್ರಿಗೂ ಸಮಸ್ಯೆ ಇದೆ. ಎಲ್ರಿದ್ದು ಏನಾಗಿದೆ, ಮೂಲ ಜಾತಿಯಿಂದ ಉಪಜಾತಿಗಳನ್ನೆಲ್ಲ ಒಂದು ಪಟ್ಟಿಯಲ್ಲಿ ಹಾಕಿದ ನಂತರ ಅವರನ್ನೆಲ್ಲ ವಿಭಜಿಸಿದ ಹಾಗೆ ಆಗಿದೆ.
ಜಾತಿ
ಇದು ಯಾಕೆ ಸರ್ಕಾರಕ್ಕೆ ಗೊತ್ತಾಗ್ಲಿಲ್ಲ ಅಂತ ಹೇಳುವಂಥದ್ದು ಇಲ್ಲಿ ಪ್ರಶ್ನೆ ಇರುವಂಥದ್ದು. ಹಾಗಾಗಿ ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸಮೀಕ್ಷೆಗೆ ಪೂರಕವಾಗಿ ಮುಖ್ಯಮಂತ್ರಿಗಳು ಅದನ್ನು ಈಗ ಹಠ ಹಿಡಿದು ಮಾಡಲೇಬೇಕು ಅಂತಿದ್ರೆ ನಾವು ಯಾರು ಮಾತಾಡುವಾಗಿಲ್ಲ, ಅದು ಆಗ್ತದೆ. ಇಲ್ಲದಿದ್ರೆ ಇದನ್ನು ಪುನರ್ ಪರಿಶೀಲನೆ ಮಾಡಿ ಜಿಲ್ಲಾವಾರು ಸಭೆಗಳನ್ನು ಮಾಡಿ ಏನು ಗೊಂದಲಗಳಿದೆ ಅದನ್ನು ಸರಿಪಡಿಸುವ ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಅಭಿಪ್ರಾಯ, ನಮ್ಮ ಒತ್ತಾಯ ಸಹ.
ಇವತ್ತು ಫೈನಲ್ ಆಗ್ತದ? ಇವತ್ತು ಫೈನಲ್ ಆಗ್ತದ?
ಯಾಕಂದ್ರೆ ಅದು ಯಾರಿಗೂ ಅನ್ಯಾಯ ಆಗಬಾರ್ದು. ಈಗ ನಾವು ಅದು ಅದು ರಾಜಕಾರಣ ವಿಚಾರ, ಅದು ನಮ್ಮ ಈಗ ಬಹಳ ಮುಖ್ಯವಾಗಿ ನಮ್ಮ ಸಮಾಜದ ವಿಚಾರವನ್ನು ನಾವು ಪ್ರಸ್ತಾಪ ಮಾಡುವಂಥದ್ದು ಈ ರೀತಿ ಆಗಬೇಕು ಅಂತ ಹೇಳುವಂಥದ್ದು.